ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋ ಮಾಹಿತಿ ಆದರೂ ಏನಪ್ಪಾ ಅಂತಂದರೆ ಫ್ರೆಂಡ್ಸ್, ಇತ್ತೀಚೆಗಂತೂ ತುಂಬಾ ಒಂದು ಮಾಹಿತಿ ಹರಿದಾಡ್ತಿದೆ ಫ್ರೆಂಡ್ಸ್. ಸಿಲಿಂಡರ್ ಇದ್ದವರು, ಎಲ್ ಪಿ ಜಿ ಗ್ಯಾಸ್ ಇದ್ದವರು ಪ್ರತಿಯೊಬ್ಬರು ಕೂಡ ನೀವು ಇ ಕೆ ವೈ ಸಿನ ಮಾಡಿಸ್ಬೇಕು. ಮಾಡಿಸಿದ್ರೆ ನಿಮಗೆ ಐನೂರು ರೂಪಾಯಿ ಸಬ್ಸಿಡಿ ಸಿಗುತ್ತೆ. ಮಾಡಿಸ್ಲಿಲ್ಲ ಅಂತಂದರೆ ನಿಮಗೆ ಮೊದಲಿನ ಥರ ಸಾವಿರದ ನಾನ್ನೂರು ರೂಪಾಯಿ ನಿಮಗೆ ಸಿಲಿಂಡರ್ನ ಒಂದು ಬೆಲೆ ಆಗುತ್ತೆ ಅಂತ ಒಂದು ಮಾಹಿತಿ ಕೂಡ ಹರಿದಾಡ್ತಾ ಇರುವಂಥದ್ದು. ಫ್ರೆಂಡ್ಸ್, ಇದು ನಿಜಾನ ಸುಳ್ಳ? ಈ ಎ ಕೆ ವೈ ಸಿ ಮಾಡಿಸ್ಲಿಲ್ಲ ಅಂತಂದರೆ ನಿಮಗೆ ಸಾವಿರದ ನಾನ್ನೂರು ರೂಪಾಯಿ ಸಿಲಿಂಡರ್ ಮತ್ತೆ ಹೆಚ್ಚಾಗುತ್ತಾ, ನಮಗೆ ಮಾಡಿಸಿದ್ರೆ ಐನೂರು ರೂಪಾಯಿ ಸಬ್ಸಿಡಿ ಸಿಗುತ್ತಾ ಅಂತ ನೀವು ಕೇಳ್ಬೋದು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಿಮಗೆ ಪ್ರತಿಯೊಂದು ಮಾಹಿತಿಗೂ ಪ್ರತಿ ಪ್ರಶ್ನೆಗೂ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಉತ್ತರನ ಕೊಡ್ತಾ ಹೋಗ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮೊಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ ಅಂತಂದರೆ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಚಾನಲ್ನ subscribe ಮಾಡ್ಕೊಳ್ಳಿ. ಇದೇ ರೀತಿ ಹೆಚ್ಚು ಮಾಹಿತಿಗಾಗಿ ನನ್ನ ಚಾನಲ್ನ ಪ್ರತಿಯೊಬ್ಬರು ಕೂಡ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು ಅಂತ ಒಂದು ಮಾಹಿತಿನ ತಿಳಿಸಿ. ಮತ್ತು ಇದೇ ರೀತಿ ನಿಮ್ಮ ಊರಿನಲ್ಲಿ ಏನಾದರೂ ಪ್ರಾಬ್ಲಮ್ಗೆ ಪ್ರಶ್ನೆಗೆ ಒಳಗಾಗಿದ್ದಾರೆ ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಈ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ. ಓಕೆನಾ ಫ್ರೆಂಡ್ಸ್, ಬನ್ನಿ ಹಾಗಾದ್ರೆ ವಿಡಿಯೋನ ಶುರು ಮಾಡೋಣ. ಗೈಸ್, ಮೊದಲನೇದಾಗಿ ನಾನು ಒಂದು ಮಾಹಿತಿನ ಕೇಳ್ಪಟ್ಟಿದ್ದು, ನಮ್ಮ ರಿಲೇಷನ್ ಒಬ್ಬರು ಕೂಡ ಫೋನ್ ಮಾಡಿ ಕೇಳಿದರು, ಇದೇ ರೀತಿ L P G E K Y C ಮಾಡಿಸ್ಬೇಕಂತಿಲ್ಲ ಅಂದರೆ ಐನೂರು ರೂಪಾಯಿ ಸಬ್ಸಿಡಿ ಸಿಗಲ್ವಂತೆ ಅಂತ ಏನೋ ಒಂದು ಮಾಹಿತಿನ ಕೇಳ್ಪಟ್ಟಿದ್ರು. ಹೌದು ಫ್ರೆಂಡ್ಸ್, ಡಿಸೆಂಬರ್ ಮೂವತ್ತೊಂದರ ಒಳಗೆ ಎರಡು ಸಾವಿರದ ಇಪ್ಪತ್ತ್ಮೂರು ಡಿಸೆಂಬರ್ ಇಪ್ಪತ್ತೊಂದರ ಒಳಗೆ ಮಾಡಿಸ್ಲಿಲ್ಲ ಅಂತಂದರೆ ನಿಮಗೆ ಐನೂರು ರೂಪಾಯಿ ಸಬ್ಸಿಡಿ ಸಿಗೋದಿಲ್ಲ. ನೀವು ಉಚಿತ ಬದಲಾಗಿ ಸಾವಿರದ ನಾನ್ನೂರು ರೂಪಾಯಿ ಒಂದು ಸಿಲಿಂಡರ್ನ ದುಡ್ಡು ಕೊಟ್ಟು ತುಂಬಿಸ್ಬೇಕು ಅಂತ ಹೇಳ್ತಿದ್ರು ಅಂತ ಕೇಳಿದರು. ಫ್ರೆಂಡ್ಸ್, ಈ ಒಂದು ಮಾಹಿತಿ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಸುಳ್ಳು ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಬರ್ತೀನಿ. ಫ್ರೆಂಡ್ಸ್, ಇದನ್ನು ನಾನು ನನ್ನ ವೈಯಕ್ತಿಕವಾಗಿ ಹೇಳ್ತಾ ಇರೋದಲ್ಲ, ವಿತ್ ಡಾಕ್ಯುಮೆಂಟ್ಸ್ ಜೊತೆಗೆ ನಿಮಗೆ ಪ್ರಕಟಣೆ ಆಗಿರುವಂಥ ಒಂದು ಮಾಹಿತಿನೂ ಕೂಡ ನಿಮಗೆ ಫೋಟೋನ ಹಾಕ್ತಾ ಇದ್ದೀನಿ, ನೋಡ್ಕೊಳ್ತಾ ಇರ್ಬೋದು. ಓಕೆನಾ ಫ್ರೆಂಡ್ಸ್, ಫ್ರೀ ಹಾಗಾದರೆ ಯಾರಿಗೆ ಸಿಗುತ್ತೆ? ಫ್ರೆಂಡ್ಸ್, ಇದ್ರ ಬಗ್ಗೆ ನೀವು ಯೋಚನೆ ಮಾಡೋದಕ್ಕೆ ಹೋಗ್ಬೇಡಿ. ಏಕೆ ಅಂತಂದರೆ ಯಾವುದೇ ರೀತಿಯ ಒಂದು ಸರ್ಕಾರದಿಂದ ಒಂದು ಮಾಹಿತಿ ತಿಳಿದು ಬಂದಿಲ್ಲ. ಓಕೆನಾ, ನೀವು ಮೊಬೈಲ್ನಲ್ಲೇ ಇ ಕೆ ವೈ ಸಿ ಮಾಡಿಸ್ಕೋಬೇಕು ಅಂತಲೂ ಕೂಡ ಹೇಳ್ತಾರೆ, ಅದು ಕೂಡ ಆಗೋದಿಲ್ಲ. ಏಕೆ ಅಂತಂದರೆ ನೀವು ಎಲ್ ಪಿ ಜಿ ಗ್ಯಾಸ್ ಒಂದು ಅಂಗಡಿ ಏನಿರುತ್ತೆ, ಒಂದು ತ ಪ್ರತಿ ತಾಲೂಕಲ್ಲೂ ಕೂಡ ಒಂದು ಇದಿರುತ್ತೆ, ಒಂದು ಇಲಾಖೆ ಇರುತ್ತೆ ಗ್ಯಾಸ್ದು, ಅಲ್ಲಿ ಹೋಗಿ ನೀವು ಇ ಕೆ ವೈ ಸಿನ ಮಾಡಿಸ್ಬೇಕಾಗುತ್ತೆ. ಅಕಸ್ಮಾತ್ ಅವ್ರೇನೋ ವೆಬ್ಸೈಟ್ ಏನಾದ್ರು ಬಿಟ್ಟು ಅಂತಂದರೆ ಹೊಸ ವೆಬ್ಸೈಟ್ನ ಅಲ್ಲಿ ಹೋಗಿ ನೀವು ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಇ ಕೆ ವೈ ಸಿನ ನೀವು ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್, ಹಾಗಾದರೆ ಈ L P G gas E K Y C ಮಾಡಿಸಿದ್ರೆ ಐನೂರು ರೂಪಾಯಿ ಸಬ್ಸಿಡಿ ಸಿಗುತ್ತಾ ಎಲ್ ಪಿ ಜಿ ಗ್ಯಾಸ್ಗಳಿಗೆ? ಫ್ರೆಂಡ್ಸ್, ಖಂಡಿತವಾಗ್ಲೂ ಕೂಡ ಸಿಗೋದಿಲ್ಲ. ಯಾರೋ ಒಬ್ಬರು ನನಗೆ ಇವಾಗ ಉದಾಹರಣೆಗೆ ನನ್ನೇ ತಗೊಳ್ಳಿ, ಓಕೆನಾ, ಎಕ್ಸಾಂಪಲ್ಗೆ. ಓಕೆನಾ, ಈಗ ನಾನು ಒಂದು ವಿಡಿಯೋನ ಬಿಟ್ಟೆ, views ಇರಲಿಲ್ಲ ನನ್ನ ಚಾನಲ್ಗೆ, ಏನೋ ಒಂದು ವಿಡಿಯೋನ ಒಂದು ಮಾಹಿತಿನ ಕಲೆ ಹಾಕಬೇಕು. ಇವಾಗ ಒಂದು ಮೋದಿ ಸರ್ಕಾರ ಬರ್ತಿದೆ, ಕೇಂದ್ರದಲ್ಲಿ ಬಂತು ಅಂದರೆ ಅವರು ಗ್ಯಾಸ್ನ ಕಮ್ಮಿ ಮಾಡ್ತೀನಿ ಅಂತ ಹೇಳಿದರು. ಆ ಒಂದು ಎಕ್ಸಾಂಪಲ್ ಇಟ್ಕೊಂಡು ವಿಡಿಯೋನ ಬಿಟ್ಟೆ. ಓಕೆ, ಇವಾಗ ಡಿಸೆಂಬರ್ ಮೂವತ್ತೊಂದರೊಳಗೆ ಇ ಕೆ ವೈ ಸಿ ಮಾಡಲಿಲ್ಲ ಅಂತಂದರೆ ನಿಮಗೆ ಐನೂರು ರೂಪಾಯಿ ಸಬ್ಸಿಡಿ ಸಿಗೋದಿಲ್ಲ, ಬದಲಾಗಿ ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು ನೀವು ಸಿಲಿಂಡರ್ನ ತಗೊಳ್ಬೇಕಾಗತ್ತೆ. ಒಂದು ಮಾಹಿತಿನ ನಾನು ಬಿಟ್ಟೆ ಅಂತ ತಿಳ್ಕೊಳ್ಳಿ. ಓಕೆನಾ, ಇದಂತೂ ದಿಕ್ಕಾಪಾಲಾಗೆ ಕಿತ್ಕೊಂಡು ಹೋಯ್ತು, ಒಂದು ಮಿಲಿಯನ್ views ಹೋಯ್ತು ಅಂತ ತಿಳ್ಕೊಳ್ಳಿ. ಓಕೆನಾ ಓಕೆನಾ ಗೈಸ್, ಒಂದು ಮಿಲಿಯನ್ views ಹೋಯ್ತು ಅಂತ ನೀವು ತಿಳ್ಕೊಳ್ಳಿ. ಓಕೆನಾ, ಆಗ ನೀವು ಏನು ಮಾಡ್ತೀರಾ, ಹೋ ಈ ರೀತಿ ಪ್ರಾಬ್ಲಮ್ ಆಗಿರ್ಬೋದು, ಹೋಗ್ಬಿಟ್ಟು ಇವಾಗ ನಾವು ಕೂಡ ಇ ಕೆ ವೈ ಸಿ ಮಾಡ್ಕೊಬಿಡೋಣ ಅಂತ ಹೋಗ್ತೀರಾ. ಇದು ನೀವು ಮಾಡುವಂಥ ದೊಡ್ಡ ತಪ್ಪು.